ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ವಿಚಾರಗಳು ನಡೀತಾ ಇದೆ. ಅದರಲ್ಲೂ ರಿಷಾ ಗಿಲ್ಲಿಗೆ ಹೊಡೆದಿರುವಂತಹ ವಿಚಾರ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಆದ್ರೆ ಅವಳನ್ನ ನಿಜಕ್ಕೂ ಕೂಡ ಎಲಿಮಿನೇಟ್ ಮಾಡದೆ ಪಂಚಾಯಿತಿಗೆ ಹೋಗಿ ಅದರ ಬಗ್ಗೆ ಚರ್ಚೆ ಮಾಡಿ ನ್ಯಾಯವನ್ನ ಕೊಡಲಾಗುತ್ತೆ ಅಂತ ಹೇಳಿ ಬಿಗ್ ಬಾಸ್ ಹೇಳಿದ್ರು. ಈಗ ಯಾಕಪ್ಪ ಈ ವಿಚಾರವನ್ನ ಮಾತನಾಡ್ತಾ ಇದ್ದೇನೆ ಅಂತಂದ್ರೆ, ಈಗ ನಾನು ಹೇಳ್ತಾ ಇರೋದು ಗಿಲ್ಲಿ ಹಾಗೂ ರಿಷಾ ಅವರ ವಿಚಾರ ಅಲ್ಲ, ನಾಮಿನೇಟ್ ವಿಚಾರ. ಹೌದು, ಇವತ್ತು ಅಶ್ವಿನಿ ಗೌಡ ನಾಮಿನೇಟ್ ಆಗಿದ್ದಾರೆ. ಮನೆಯಿಂದ ಹೊರಗೆ ಹೋಗುವಂತಹ ಸ್ಪರ್ಧಿ ಕೂಡ ಅವರೇ ಆಗಿದ್ದಾರೆ. ಹಾಗೆ ಅವರೇನಾದ್ರೂ ಸ್ಪೆಷಲ್ ರೂಮಿಗೆ ಹೋಗ್ತಾ ಇದ್ದಾರಾ, ಸೀಕ್ರೆಟ್ ರೂಮಿಗೆ ಹೋಗ್ತಾ ಇದ್ದಾರಾ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೀಡಮ್ ಟಿವಿ, ನಾನ್ ಕಾವ್ಯ ಹೆಗಡೆ. ಎಲ್ಲಾ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿರುವ ನಡುವೆ ಅನಿರೀಕ್ಷಿತವಾಗಿ ಅಶ್ವಿನಿ ಗೌಡ ಅವರನ್ನ ಮನೆಯಿಂದ ಹೊರಗೆ ಕಳಿಸಲಾಗಿದೆ. ಇದು ನಿಜವಾದ ಎಲಿಮಿನೇಷನ್ ಅಷ್ಟೇ ಅಥವಾ ಸೀಕ್ರೆಟ್ ರೂಮ್ ನಲ್ಲಿ ಕಳಿಸ್ತಾ ಇದ್ದಾರಾ ಅಂತ ಹೇಳಿ ಸಾಕಷ್ಟು ಕುತೂಹಲಗಳು ಬರ್ತಾ ಇರುವಂತದ್ದು. ಅಚ್ಚರಿಯ ಎಲಿಮಿನೇಷನ್ ಎಲ್ರಿಗೂ ಕೂಡ ಅಚ್ಚರಿಯನ್ನ ಮೂಡಿಸಿದೆ. ಈ ವಾರ ಸುದೀಪ್ ಹೇಳಿದಂತೆ ಮನೆಯ ಎಲ್ಲಾ ಸದಸ್ಯರು ಕೂಡ ನಾಮಿನೇಟ್ ಆಗಿದ್ದು, ಬಿಗ್ ಬಾಸ್ ಸಹ ಯಾವುದೇ ಟಾಸ್ಕ್ ಅನ್ನ ಕೊಟ್ಟಿಲ್ಲ. ಹೀಗಾಗಿ ಸ್ಪರ್ಧಿಗಳು ತಮ್ಮ ವೈಯಕ್ತಿಕ ವ್ಯಕ್ತಿತ್ವದ ಮೂಲಕ ತಮ್ಮನ್ನ ತಾವು ಸಾಬೀತುಪಡಿಸಿಕೊಳ್ಬೇಕಾಗಿದೆ. ಸೋಮವಾರದ ಸಂಚಿಕೆಯಲ್ಲಿ ಸ್ಪರ್ಧಿಗಳಿಗೆ ಅರ್ಹರಲ್ಲದ ಇಬ್ಬರು ವ್ಯಕ್ತಿಗಳು ಮಸಿ ಬಳಿಯುವಂತಹ ಟಾಸ್ಕ್ ಅನ್ನ ನೀಡಲಾಗಿತ್ತು. ಆ ಪ್ರಕ್ರಿಯೆಯಲ್ಲಿ ಸೂಟ್ ಕೇಸ್ ಜೊತೆಗೆ ಗಾರ್ಡನ್ ಏರಿಯಾಕ್ಕೆ ಬರುವಂತೆಯೂ ಕೂಡ ಬಿಗ್ ಬಾಸ್ ಸೂಚನೆಯನ್ನ ನೀಡಿದ್ರು. ಎಲ್ಲಾ ಸ್ಪರ್ಧಿಗಳು ಕೂಡ ಬಟ್ಟೆಗಳ ತುಂಬಿರುವಂತಹ ಬ್ಯಾಗ್ಗಳನ್ನ ತೆಗೆದುಕೊಂಡು ಗಾರ್ಡನ್ ಏರಿಯಾಕ್ಕೆ ಬರ್ತಾರೆ. ಮನೆಯಿಂದ ಅಶ್ವಿನಿ ಗೌಡ ಅವರು ಹೊರ ಹೋಗಿದ್ದಾರೆ ಎನ್ನುವಂತಹ ಸುದ್ದಿ ಎಲ್ಲಾ ಕಡೆಗೂ ಬರುತ್ತೆ. ಎಲ್ಲರೂ ಬಂದು ನಿಲ್ಕೊಳ್ತಾರೆ. ಬಿಗ್ ಬಾಸ್ ಅಶ್ವಿನಿ ಗೌಡ ಅವರ ಹೆಸರು ಹೇಳ್ತಾ ಇದ್ದಂತೆ ಮನೆಯ ಮುಖ್ಯದ್ವಾರ ತೆಗೆದುಕೊಳ್ಳುತ್ತೆ. ಅಶ್ವಿನಿ ಗೌಡ ಸೂಟ್ ಕೇಸನ್ನ ಹಿಡಿದುಕೊಂಡು ಹೊರಗೆ ಬರ್ತಾರೆ. ನಿಜವಾಗಿಯೂ ಕೂಡ ಅಶ್ವಿನಿ ಗೌಡ ಅವರು ಹೊರಗೆ ಬರ್ತಾರಾ ಎನ್ನುವುದರ ಬಗ್ಗೆ ಈಗ ಸ್ಪಷ್ಟತೆ ಇಲ್ಲ. ಹೊರಗಡೆ ಬಂದಂತಹ ಅಶ್ವಿನಿ ಗೌಡ ಸೀಕ್ರೆಟ್ ರೂಮಿಗೆ ಏನಾದ್ರೂ ಹೋಗ್ತಾರಾ ಅನ್ನೋದು ಸಾಕಷ್ಟು ಜನರ ಅನುಮಾನ. ಮೋಸ್ಟ್ಲಿ ಅವರು ಸೀಕ್ರೆಟ್ ರೂಮ್ಗೆ ಹೋಗ್ಬೋದು, ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಅವರಿಗೆ ವೋಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಷನ್ ಆಗಿ ಹೊರಗೆ ಹೋಗಿದ್ರು. ಆದ್ರೆ ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮ್ ನಲ್ಲಿದ್ರಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಇರಲಿಲ್ಲ. ನನ್ನನ್ನ ಒಂದು ಸ್ಥಳಕ್ಕೆ ಇರಿಸಲಾಗಿತ್ತು, ಅಲ್ಲಿ ಟಿವಿ ಸಹ ಇರಲಿಲ್ಲ ಅಂತ ಹೇಳಿ ಸುದೀಪ್ ಅವರ ಮುಂದೆ ರಕ್ಷಿತಾ ಶೆಟ್ಟಿ ಹೇಳ್ಕೊಂಡಿದ್ರು. ಮುಖಕ್ಕೆ ಮಸಿ ಬಳಿಯುವಂತ ಪ್ರಕ್ರಿಯೆಯಲ್ಲಿ ಅಶ್ವಿನಿ ಗೌಡ ಮತ್ತು ರಿಷಾ ಗೌಡ ಮುಖಕ್ಕೆ ಹೆಚ್ಚು ಕಪ್ಪು ಬಳಿಯಲಾಗಿತ್ತು. ಅಶ್ವಿನಿ ಗೌಡ ಮಾತುಗಳನ್ನ ತಿರುಚಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಳ್ತಾರೆ. ರಿಷಾ ಗೌಡ ಅವರಿಂದ ಮನೆಯಲ್ಲಿ ನೆಮ್ಮದಿ ಇಲ್ದಂತಾಗಿದೆ ಅನ್ನೋ ಕಾರಣಗಳು ಹೆಚ್ಚಾಗಿ ಬರ್ತಾ ಇದೆ. ಇನ್ನು ಗಿಲ್ಲಿ ನಟನ ಮೇಲೆ ರಿಷಾ ಹಲ್ಲೆ ನಡೆಸಿದಂತ ವೀಕ್ಷಕರು ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಕೂಡ. ಅದನ್ನ ಬಿಗ್ ಬಾಸ್ ಸುದೀಪ್ ಅವರ ಸಮ್ಮುಖದಲ್ಲಿ ಅದೆಲ್ಲದಕ್ಕೂ ಇತ್ಯರ್ಥವನ್ನ ಮಾಡ್ತಾರೆ ಅನ್ನೋದು ಈಗ ಗೊತ್ತಾಗಿರುವಂತಹ ಸುದ್ದಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.